ಇಂಡಿ ತಾಲೂಕಾ ನೂತನ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿ ಡಾಕ್ಟರ್ ಭೀಮಾಶಂಕರ್ ಕನ್ನೂರ್ ಆಗಮನ. ಹೌದು ವೀಕ್ಷಕರೇ, ನೂತನವಾಗಿ ಇಂಡಿ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿ ಡಾಕ್ಟರ್ ಭೀಮಾಶಂಕರ್ ಕನ್ನೂರ್ ಇವರು ಅಧಿಕಾರ ವಹಿಸಿಕೊಂಡರು. ಕಚೇರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸನ್ಮಾನಿಸುವ ಮೂಲಕ ಕನ್ನೂರ್ ಅವರಿಗೆ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಯೋಜನಾ ಅಧಿಕಾರಿಗಳು, ತಾಲೂಕ್ ಪಂಚಾಯಿತಿ ಇಂಡಿ ನಂದೀಪ್ ರಾಠೋಡ್, ಸಹಾಯಕ ಲೆಕ್ಕಾಧಿಕಾರಿಗಳು ಶ್ರೀಶೈಲ ಹಡಪದ್, ಕಾರ್ಯಾಲಯದ ಅಧಿಕಾರಿಗಳಾದ ಮತ್ತು ಕಚೇರಿ ವ್ಯವಸ್ಥಾಪಕರು ಮುರುಗೇಶ್ ನಾರಾಯಣಪುರ, ಸಹಾಯಕ ನಿರ್ದೇಶಕರು ಪ್ರಕಾಶ್ ರಾಠೋಡ್, ವೈ ಡಿ ಮನಗುಳಿ, ಸುಮಿತ್ರಾ ಎಂ ನಾಯಕ್, ಭಾರತಿ ಹದ್ದೇವಾಡಿ, ಶ್ರೀಮತಿ ರಾಜೇಶ್ವರಿ ಕುಂಬಾರ್, ರಾಜು ಚವಾಣ್, ಪ್ರಭಾಕರ ಪೂಜಾರಿ, ಯಲ್ಲಪ್ಪ ಎಂ ಎಸ್ ಪಾಟೀಲ್, ಸಾಹಿಲ್ ಧನಶೆಟ್ಟಿ, ಹನುಮಂತ ಮೇಟಿ, ಪ್ರದೀಪ್ ಹಿಳ್ಳಿ, ರಾಮಗೌಡ್ ಸರಬಡಗಿ, ಅರುಣ್ ವಾಗ್ಮೋರೆ, ಪ್ರದೀಪ್, ನಿತಿನ್ ಹೊಟ್ಕರ್, ಆನಂದ್ ಹಾದಿಮನಿ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು, ನೂತನವಾಗಿ ಆಗಮಿಸಿದ ಇಂಡಿ ತಾಲೂಕ ನೂತನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಡಾಕ್ಟರ್ ಭೀಮಾಶಂಕರ್ ಕನ್ನೂರಿ ಇವರಿಗೆ ಅತಿ ಸಂತೋಷದಿಂದ ಸ್ವಾಗತ ಬಯಸಿದರು.